Welcome to G seven friends. ನನಗೆ ಇವತ್ತು ವಾಲೆಗಳು ಆರ್ಡರ್ ಬಂದಿದೆ. ವಾಲೆಗಳು ಬಂದು ನಾಲ್ಕು ಜೊತೆ ಆರ್ಡರ್ ಬಂದಿದೆ, ಮತ್ತು ಒಂದು ಬ್ರೇಸ್ಲೆಟ್ ಆರ್ಡರ್ ಬಂದಿದೆ. ಆ, ಎಲ್ಲ ನೋಡಿ ತುಂಬ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿರುವ ಜ್ಯುವೆಲ್ರಿನು. ಮತ್ತು ಇದೇನಂದರೆ ನಾನು ತುಂಬ ಸಲ ಹೇಳ್ತಿದ್ದೀನಿ, ವಾಲೆ ಮಾಡಿಸೋದಂದ್ರೆ ತುಂಬ ರಿಸ್ಕ್ ಆಗಿರೋ ಕೆಲಸ ಅಂತೇಳಿ. ಆದರೆ ತುಂಬ ಜೆನ್ಯೂನ್ ಆಗಿರೋ ಕಸ್ಟಮರು ಕಸ್ಟಮರ್ ಹೆಂಗಂದರೆ ತುಂಬ ಅವ್ರ ಹತ್ರ ತುಂಬ ವಾಲೆಗಳಿದ್ದು ಅವರು ಇದು ಒಂದು ಜೊತೆ ಇರಲಿ ಅನ್ನೋ ಅಂಥವ್ರಿಗೆ ಮಾತ್ರ ನಾನು ಈ ಥರ ಆರ್ಡರ್ ತೊಗೊಂಡಿರ್ತೀನಿ. ಯಾಕಂದರೆ ಕೆಲವರು ಇರ್ತಾರೆ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ಜೊತೆ ಎರಡು ಜೊತೆ ಇಟ್ಕೊಂಡಿರ್ತಾರೆ. ಅವ್ರು ಏನಂದರೆ ಅದರಲ್ಲೇ ಫಿಕ್ಸ್ ಆಗೋಗಿರ್ತಾರೆ, ಅದು ಅದೇ ಡಿಸೈನ್ ಬೇಕು ಅಂತ ಅಷ್ಟೇ ಬೇಕು ಅಂತೇಳಿ. ಅದನ್ನು ಅದೇನಂದರೆ ಅವ್ರಿಗೆ ಅವ್ರಿಗೆ ಓನ್ ಕ್ರಿಯೇಟಿವಿಟಿ ಇರಲ್ಲ. ಅಂಥವ್ರು ಏನು ಮಾಡ್ತಾರೆ ಅಂದರೆ ಬೇರೆಯವ್ರು ಯಾರೋ ನೋಡಿರೋದು ಹಾಕ್ಕೊಂಡಿರೋದು ನೋಡಿ ಅದನ್ನೇ ಇಷ್ಟಪಡ್ತಾರೆ, ಅದು ಚೆನ್ನಾಗಿದೆ ಅಂತೇಳಿ ಅದನ್ನೇ ಫಿಕ್ಸ್ ಆಗೋಗಿರ್ತಾರೆ. ಅಂಥವ್ರಿಗೆ ನಾನು ಏನು ಹೇಳೋಕ್ಕಾಗಲ್ಲ, ಅವ್ರದ್ದು ಅವ್ರ ಇಷ್ಟ ಅದು. ಇದು ಏನಂದ್ರೆ ಇವಾಗ ನಾನು ಆರ್ಡರ್ ತೊಗೊಂಡಿರೋ ಎಲ್ಲ ಕಸ್ಟಮರು ಕೂಡ ತುಂಬ ಅವ್ರ ಹತ್ರ ತುಂಬ ಜ್ಯುವೆಲ್ರಿ ಇರುತ್ತೆ. ಯಾಕಂದರೆ ಅವರು ಇದು ಒಂದು ಜೊತೆ ಅಂತ ಅಲ್ಲದೆ ಸುಮಾರು ಜೊತೆ ಇರುತ್ತೆ ಅವ್ರ ಹತ್ರ. ಏನಂದರೆ ಒಂದು ಹತ್ತು ಇಪ್ಪತ್ತು ಜೊತೆ ಇರುವಾಗ ಇದು ಒಂದು ಜೊತೆ ಇರಲಿ ಡಿಫ್ರೆಂಟಾಗಿರೋದು ಅಂತ ಅನ್ನೋರು ಮಾತ್ರ ನಾನು ಆರ್ಡರ್ ತೊಗೊಂಡಿರ್ತೀನಿ. ಯಾಕಂದರೆ ಅವ್ರ ಮೈಂಡ್ ಸೆಟ್ ನಾನು ಅರ್ಥ ಮಾಡ್ಕೋಬೇಕಲ್ಲ. ಯಾಕಂದರೆ ರೆಡಿ ಆದಮೇಲೆ ಮತ್ತೆ ಕೆಲವರು ಏನು ಮಾಡ್ತಾರೆ ಅಂದರೆ, ಇಲ್ಲ ನಮ್ಗೆ ಇಷ್ಟ ಆಗಿಲ್ಲ, ವಾಲೆ ದೊಡ್ಡದಾಯಿತು ಚಿಕ್ಕದಾಯಿತು, ಈ ಥರ ಕಂಪ್ಲೇಂಟ್ಗಳು ತುಂಬ ಬರುತ್ತೆ ವಾಲೆಗಳು ಮಾಡೋವಾಗ ಮಾತ್ರ. ಆ, ಅದಕ್ಕೋಸ್ಕರ ನಾನು ವಾಲೆಗಳು ಆರ್ಡರ್ ತೊಗೊಳ್ಬೇಕಂದ್ರೆ ತುಂಬ ಯೋಚನೆ ಮಾಡ್ತೀನಿ. ಆದರೆ ನಾನು ಹೇಳೋದಂದರೆ ನೀವು ಆರ್ಡರ್ ಕೊಟ್ಟ ಮೇಲೆ ನೀವು ಏನು ಹೇಳಿರ್ತೀರೋ ಅದು ಸ್ವಲ್ಪ ಹೆಚ್ಚು ಕಡಿಮೆ ಹಂಗೆ ಬರುತ್ತೆ, ಒಂದು ಸಿಮ್ಲರ್ ಆಗಿ ಬರುತ್ತೆ. ಒಂದು ninety percent same as it is ಹಂಗೆ ಇರುತ್ತೆ. ಏನಂದರೆ ಸೈಜ್ಗಳು ನೀವು ಪಿಂಟ್ರೆಸ್ಟಲ್ಲೋ ಇಲ್ಲ ಪಿಂಟ್ರೆಸ್ಟ್ ಅಂತ ಅಂತಾನೆ ಅಲ್ಲ, ನೀವೆಲ್ಲೋ ನೆಟ್ಟಲ್ಲಿ ನೋಡಿ ಫೋಟೋ ಒಂದು ಕಳಿಸಿರ್ತೀರ ನನಗೆ, ಆ ಡಿಸೈನ್ ಮಾಡಿ ಅಂತ ಹೇಳಿರ್ತಾರೆ, ಅದು ನಾನು ಮಾಡಿರ್ತೀನಿ. ಆದರೆ ಅದು ಸೇಮ್ ಅವರು ಅವ್ರು ಏನು ಮಾಡಿದ್ದಾರೆ, ಅದು ಹೆಂಗಿರುತ್ತೆ, ಆ ಸೈಜ್ ಎಷ್ಟಿರುತ್ತೆ, ತೂಕ ಎಷ್ಟಿರುತ್ತೆ ನಮಗೇನೂ ಗೊತ್ತಿರಲ್ಲ. ನಾನು ಮತ್ತೆ ಅದು ಕೆಲಸಗಾರ ಕೊಟ್ಟು ಮಾಡಿದ್ಮೇಲೆ ಏನಾಗುತ್ತೆ ಅಂದರೆ ಅವ್ರಿಗೆ ಅವ್ರ ಮೈಂಡಿಗೆ ತಕ್ಕಂಡೆ ಅವ್ರು ಏನು ಮಾಡ್ತಾರೆ, ಅವರು ಇಷ್ಟು ಸೈಜ್ ಇರ್ಬೋದು, ಇಷ್ಟು ಚೆನ್ನಾಗಿರುತ್ತೆ ಅಂತೇಳಿ ಅವರು ಒಂದು ಮೆಜರ್ಮೆಂಟ್ ಮಾಡಿಕೊಂಡು ಇಷ್ಟು ತೂಕ ಅಂತೇಳಿ ಅವರು ಮಾಡಿರ್ತಾರೆ ಹೊರತು ಇದು ಸಪ್ರೇಟಾಗಿ ಇಷ್ಟೇ ಇರುತ್ತೆ ಹಿಂಗೆ ಇರುತ್ತೆ ಅಂತ ಹೇಳಲಿಕ್ಕೆ ಮಾತ್ರ ಆಗಲ್ಲ ವಾಲೆಗಳಲ್ಲಿ ಮಾತ್ರ. ಅದಕ್ಕೋಸ್ಕರನೇ ವಾಲೆಗಳು ತಗೊಳ್ಳೋದು ಒಂದು ಕತ್ಸಲ್ಲಿ ಯೋಚನೆ ಮಾಡಿ ಹೇಳ್ತೀನಿ. ಆದರೂ ಕೂಡ ಇದು ನಾನು ಹೇಳ್ದಲ್ಲ, ಫಸ್ಟಲ್ಲಿ ಹೇಳ್ದಂಗೆ ತುಂಬ ಸ್ಟ್ರಾಂಗ್ ಆಗಿರೋರು ಮಾತ್ರ ಅಂಥವ್ರಿಗೆ ಮಾತ್ರ ನಾನು ಆರ್ಡರ್ ತಗೊಳ್ಳೋಕ್ಕಾಗುತ್ತೆ. ಯಾಕಂದರೆ ಸ್ವಲ್ಪ ಹ್ಮ್, ಬೇಡ, ಈಗ ನಮ್ಮ ಮ್ಯಾಟ್ರ್ ಬೇಡ, ಅದು ಮೇ ಮುಂದಕ್ಕೆ ಕೊಟ್ಟೋಗುತ್ತೆ, ಏನೇನೋ ಹೇಳ್ತೀನಿ. ಆ, ಒಂದೊಂದು ವಾಲೆನ ತೋರಿಸ್ಬಿಡ್ತೀನಿ ನಿಮ್ಗೆ. ಇದು ಬಂದು ಸ್ಟಾರ್ಟಿಂಗ್ ಬಂದು ಇದು ನಾನು ತುಂಬ ಸಲ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ ಅಂತ. ಇದು ವಾಲೆ, ಇದು ನೋಡಿ, ಇದು ಬರೀ ಒಂದು ಗ್ರಾಮು, ಒಂದು ಒಂದೂವರೆ ಗ್ರಾಮ್ ಒಳಗಡೆನೆ ಬರುತ್ತೆ. ಇದು ಒಂದೂವರೆ ಕೂಡ ಬರಲ್ಲ, ಒಂದು ಕಾಲು ಗ್ರಾಮ್ ಅಷ್ಟೇ ಲಾಸ್ಟ್ ಇದು ಫೈನಲ್. ಇದೊಂದು ವಾಲೆ. ಮತ್ತು ಇದು ಕಸ್ಟಮರು ಆರ್ಡರ್ ಮಾಡಿದ್ದು ನಾಲ್ಕರಿಂದ ಐದು ಗ್ರಾಮಲ್ಲಿ ಮಾಡಿ ಅಂತೇಳಿ, ಇದು ಕೂಡ ಆ, ಐದು ಗ್ರಾಮ್ ಒಳಗಡೆನೇ ಆಗಿದೆ ಇದು ವಾಲೆ ಬಂದು. ಇದು ಬಂದು ಇದು ಸೆಂಟ್ರಲ್ ಬಂದು ಲಾಸ್ಟ್ ಟೈಮ್ ಕಸ್ಟಮರ್ ಹೇಳಿದಾಗ ಇದರಲ್ಲಿ ಅವ್ರು ಶಾಂಪಲ್ ಕೊಟ್ಟಾಗ ಇದರಲ್ಲಿ ಪರ್ಲ್ ಇತ್ತು, ಅಂದರೆ ಮುತ್ತಿತ್ತು. ಇವಾಗ ಅವ್ರೇನು ಹೇಳಿದ್ರು ಕಸ್ಟಮರ್, ನಮ್ಗೆ ಬೇಡ, ನಮಗೆ ಒಂಥರ ರೆಡ್ ಕಲರ್ ಬೇಕಿತ್ತು, ಆ ಥರ ಏನಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಆಯ್ತು ಮೇಡಮ್ ಹಂಗೆ ಮಾಡೋಣ ಅಂತೇಳಿ ಇದು ಮಾಡಿದ್ದೀನಿ. ಇವ್ರು ಇನ್ನೂ ಬೇರೆ ಜ್ಯುವೆಲ್ರಿ ಕೂಡ ಆರ್ಡರ್ ಕೊಟ್ಟಿದ್ದಾರೆ, ಅದೆಲ್ಲ ರೆಡಿ ಆದಮೇಲೆ ಅದು ಮತ್ತೆ ಬೇರೆ ವೀಡಿಯೋ ಮಾಡ್ತೀನಿ. ಇದು ಆ ಕಸ್ಟಮರ್ ಏನಂದರೆ ಸರ ಒಂದು ಹೇಳಿದ್ದಾರೆ, ಅದನ್ನು ವೀಡಿಯೋ ಮಾಡ್ತೀನಿ. ಅದು ಸರ ಜೊತೆಗೆ ವಾಲೆ ಕೂಡ ಹೇಳಿದರು, ವಾಲೆ ರೆಡಿ ಆಗಿದೆ, ಅದಕ್ಕೋಸ್ಕರ ಅದನ್ನು ಹೇಳ್ತಿದ್ದೀನಿ. ಹಂಗೂ ವಾಲೆಗಳೆಲ್ಲ ಇದೆಲ್ಲ ವಾಲೆಗಳೆಲ್ಲ ಒಂದ್ಸಲ ತೋರಿಸ್ಬಿಡೋಣ ವೀಡಿಯೋದಲ್ಲಿ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ.
ಮತ್ತು ಇನ್ನೊಂದು ಕಸ್ಟಮರ್ ಬಂದು ಇದು ಈ ಥರ ವಾಲೆ ಬೇಕು ಅಂತೇಳಿ ಆರ್ಡರ್ ಮಾಡಿ. ಇದು ನಾನು ಮಾ ಲಾಸ್ಟ್ ಟೈಮ್ ಇದ್ರ ಮ- ಇದ್ರ ಬಗ್ಗೆ ಆ, ವಾಲೆಗಳ ಬಗ್ಗೆ ಕೂಡ ವೀಡಿಯೋ ಮಾಡಿದ್ದೆ. ಅದನ್ನು ನೋಡಿ ಮತ್ತೆ ಕಸ್ಟಮರ್ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನಮ್ಗೆ ಕಳಿಸ್ಕೊಟ್ರು. ಕಸ್ಟಮರ್ ಬಂದು ಇದು ಬಂದು ನಾನು ಮೂರು ಗ್ರಾಮು ಅಂತ ಹೇಳಿದೆ, ಮೂರು ಗ್ರಾಮ್ ಒಳಗಡೆನೇ ಆಗಿದೆ. ಆ, ಇದು ಇದು ಕೂಡ ತೂಕ ಹಾಕಿ ಹೇಳ್ತೀನಿ. ಎಲ್ಲ ನಾನು ಹೇಳೋದ್ರೆ ತೂಕ ಹಾಕಬೇಕಿಲ್ಲ. ನಾನು ಹೇಳೋದು ಎಲ್ಲ ಕಸ್ಟಮರ್ಗೆ ಹೇಳೋದು ಅದೇ, ನೀವು ತೂಕಗಳು ನೋಡಬೇಡಿ, ಡಿಸೈನ್ ನೋಡಿ, ನಿಮ್ಗೆ ಇಷ್ಟ ಆಗಿರೋದನ್ನು ಮಾಡಿಸ್ಕೊಳ್ಳಿ ಅಂತ. ಇದು ಬಂದು ಒಂದು ಎರಡೂವರೆ ಗ್ರಾಮ್ ಮೂರು ಗ್ರಾಮ್ ಒಳಗಡೆನೇ ಆಗುತ್ತೆ ಇದು. ಇದು ಕಲ್ಲಿನ ತೂಕ ಕೂಡ ವಾಪಸ್ ಕೊಡ್ತೀನಿ, ತುಂಬ ಚೆನ್ನಾಗಿದೆ ಇದು. ಮತ್ತು ಇನ್ನೊಂದು ಕಸ್ಟಮರ್ ಬಂದು ಇದೊಂದು ಆರ್ಡರ್ ಮಾಡಿದ್ರು. ಇವರು ಅಷ್ಟೇ ಶಾಂಪಲ್ ಫೋಟೋ ಕೊಟ್ಟಿದ್ರು, ಈ ಥರ ಬೇಕು ಅಂತೇಳಿ. ಆ, ಇದು ತುಂಬ ಲೈಟ್ ವೇಟಲ್ಲಿ ಇದು ಕೂಡ ಎಷ್ಟೇ ಮೂರು ಗ್ರಾಮ್ ಒಳಗಡೆನೇ ಇದೆ. ಹ್ಞೂ ಇದೊಂದಾಯಿತು. ಮತ್ತು ಕಸ್ಟಮರ್ ಬ್ರೇಸ್ಲೆಟ್ ಒಂದು ಆರ್ಡರ್ ಮಾಡಿದ್ದಾರೆ. ಇದು ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ರಿಸ್ಕ್ ಆಯ್ತು ಇದು ಮಾಡಲಿಕ್ಕೆ. ಹೆಂಗೆ ಮಾಡಿದ್ದೇನಪ್ಪ. ಹ್ಞೂ ಹ್ಞೂ ನೋಡ್ಬೋದು. ಇದು ಬ್ರೇಸ್ಲೆಟ್ ಬಂದು ಕಸ್ಟಮರ್ ಬಂದು ಫೋಟೋ ಕಳಿಸಿದ್ದಾರೆ ನಮ್ಗೆ ಈ ಥರ ಬೇಕು ಅಂತೇಳಿ. ನಾನು ಈ ಫೋಟೋ ನೋಡಿದಾಗ ಆಗುತ್ತೆ ಒಂದು ಎಂಟು ಗ್ರಾಮ್ ಆದರೂ ಆಗುತ್ತೆ ಮೇಡಮ್ ಅಂತೇಳಿ ಹೇಳಿದ್ದೆ. ಎಂಟಿಲ್ಲ ಪರವಾಗಿಲ್ಲ, ಹತ್ತಾದರೂ ಪರವಾಗಿಲ್ಲ ಮಾಡಿ ಅಂತ ಹೇಳಿದ್ರು. ಇವಾಗ ಎಷ್ಟಾಗಿರ್ಬೋದು ಹೇಳಿ? ಇದು ಹದಿನೈದು ಗ್ರಾಮ್ ಆಗಿದೆ. <laughs> ಏನಂದರೆ ಕಸ್ಟಮರ್ ಏನು ಹೇಳಿದ್ರೋ ಸೇಮ್ ಆ್ಯಸ್ it is ಹಂಗೆ ಬಂದಿದೆ, ಸ್ವಲ್ಪ ಚೇಂಜ್ ಬಂದಿದೆ ಕೊನೆಯಲ್ಲಿ. ಎಲ್ಲಿ ಚೈನ್ ಹತ್ರ ಹುಕ್ ಬರುತ್ತಲ್ಲ ಅಲ್ಲಿ ಸ್ವಲ್ಪ ಚೇಂಜಸ್ ಬಂದಿದೆ. ಅಷ್ಟು ಬಿಟ್ಟರೆ ಕಸ್ಟಮರ್ ಏನು ಹೇಳಿದ್ರು ಅದೇ ಮಾಡಿದ್ದಾರೆ. ಏನಂದರೆ ಇದು ಇದು ಮಾಡಿಸ್ಲಿಕ್ಕೆ ತುಂಬ ರಿಸ್ಕ್ ಆಯ್ತು ನನಗೆ. ಯಾಕಂದರೆ ಇಲ್ಲಿ ಇಲ್ಲಿ ಮೊಗ್ಗೊಂದಿದೆ, ಗುಂಡೊಂದಿದೆ, ಮತ್ತು ಚೈನ್ ಎರಡು ಥರ ಚೈನ್ ಇದೆ. ಮತ್ತು ಏನಂದರೆ ಈ ಚೈನ್ ಮಾಡೋನ್ ಬೇರೆ, ಈ ಚೈನ್ ಮಾಡೋನ್ ಬೇರೆ. ಇದು ಚೈನ್ ರೆಡಿ ತರಬೇಕು, ಬಾಂಬೆಯಿಂದ ತರಬೇಕದು. ಮತ್ತು ಇದಕ್ಕೆ ಬಂದಿರೋ ಹೂವು ಬಂದು ಮೊಗ್ಗು ಥರ ಬಂದಿದೆಯಲ್ಲ, ಇದು ಬಂದು ಕೈಯಲ್ಲಿ ಮಾಡಬೇಕು. ಮತ್ತು ಗುಂಡುಗಳು ಬೇರೆಯವ್ರು ಮಾಡಬೇಕು. ಎಲ್ಲನೂ ಪ್ರತಿಯೊಂದು ಇದರಲ್ಲಿ ಏನು ಪಾರ್ಟ್ ಕಾಣ್ತಿದೆಯೋ ಪ್ರತಿಯೊಂದು ಕೂಡ ಬೇರೆ ಬೇರೆಯವ್ರು ಮಾಡಿದ್ರು. ಸುಮಾರು ಅಂದರೆ ಇದಕ್ಕೆ ಒಂದು ಐದು ಜನ ಕೆಲಸ ಮಾಡಿದ್ದಾರೆ ಇದಕ್ಕೆ. ಆ, ಇಷ್ಟು ರಿಸ್ಕ್ ಇದೆ ಇದು. ಇದು ಏನಂದರೆ ಕಸ್ಟಮರ್ ಹತ್ತು ಗ್ರಾಮ್ ಆದರೂ ಪರವಾಗಿಲ್ಲ ಅಂದರೆ ಹದಿನೈದು ಗ್ರಾಮ್ ಆಗಿದೆ. ನಾನು ಹೇಳಂದ್ರೆ ಇಂಥ ಕಸ್ಟಮರು ಇವಾಗ ಮತ್ತೆ ಒಂದು ವೇಳೆ ಕಸ್ಟಮರ್ ಹತ್ತು ಗ್ರಾಮ್ ಹೇಳಿದ್ವಿ, ಹದಿನೈದು ಗ್ರಾಮ್ ಯಾಕೆ ಹೋಗಿದೆ ನಮ್ಗೆ ಬೇಡ ಅಂತಂದರೆ ನಾನು ಏನು ಮಾಡೋಕ್ಕಾಗಲ್ಲ ಇದನ್ನು, ಅಷ್ಟು ರಿಸ್ಕ್ ಆಗೋಗುತ್ತೆ. ಅದಕ್ಕೆ ರಿಸ್ಕ್ ಒಂದೊಂದ್ಸಲಿ ಆರ್ಡ್ರ್ ತಗೊಳ್ಳುವಾಗ ಏನಾಗುತ್ತೆ ಅಂದರೆ ಕೆಲವು ಕೆಲವು ತಗೊಳ್ಳಿಕ್ಕೆ ಹೋಗಲ್ಲ. ತುಂಬ ಜೆನ್ಯೂನ್ ಆಗಿರೋ ಕಸ್ಟಮರು ಸ್ಟ್ರಾಂಗ್ ಆಗಿರ್ತಾರೆ ಕಸ್ಟಮರ್. ಕೆಲವ್ರು ಏನಂದರೆ ಅವ್ರಿಗೆ ಪರವಾಗಿಲ್ಲ ನಮಗೆ ಚಿನ್ನ ಎಷ್ಟಾದರೂ ಪರವಾಗಿಲ್ಲ ಮನೆಗಿರುತ್ತಲ್ಲ ಅಂತ ಅಂತ ಅನ್ನೋರಿಗೆ, ಮತ್ತು ಇನ್ವೆಸ್ಟ್ ಮಾಡಿ ಮಾಡ್ದಂಗೆ ಆಗುತ್ತಲ್ಲ ಅಂತ ಅನ್ನೋರ್ಗೆ ಮಾತ್ರನೇ ಆರ್ಡ್ರ್ ತೊಗೊಂಡು ಮಾಡ್ಬೋದು. ಇದು ಮಾಡುವಾಗ ಹೇಳಿದ್ರು ನನಗೆ ಕೆಲಸಗಾರರು ಹೇಳಿದ್ರು, ಇದು ಒಂದು ಹನ್ನೆರಡು ಗ್ರಾಮ್ ಆಗ್ಬೋದು ಅಂತೇಳಿ. ಅಂದ್ರೆ ಪರವಾಗಿಲ್ಲ ಕಸ್ಟಮರ್ ಹತ್ರ ಹೇಳಿದ್ರೆ ಇನ್ನೂ ಎರಡು ಗ್ರಾಮ್ ಅದು ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದೆ. ಆದರೆ ಇವಾಗ ಇದು ಹದಿನೈದು ಗ್ರಾಮ್ ಆಗಿದೆ, ಹದಿನೈದು ಗ್ರಾಮ್ ಆಗಿದೆ.
ಅವ್ರು ಹೇಳಿದ ಡಿಸೈನ್ ಇನ್ನೂ ಪ್ರಕಾರ ಆದರೆ ಇನ್ನೂ ಒಂದು ಎರಡು ಗ್ರಾಮ್ ಜಾಸ್ತಿ ಆಗುತ್ತೆ. ಟೋಟಲ್ ಒಂದು ಹದಿನೇಳು ಹದಿನೆಂಟು ಗ್ರಾಮ್ ಬ್ರಾಸ್ಲೆಟ್ ಇದು. ನೋಡ್ಲಿಕ್ಕೆ ಮಾತ್ರ ತುಂಬ ಲೈಟ್ ವೆಯ್ಟ್ ಇದ್ದಂಗಿದೆ, ತುಂಬ ಸಣ್ಣದಾಗಿದೆ. ಆದರೆ ಏನಂದರೆ ಪ್ರತಿಯೊಂದು ಪಾರ್ಟು ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡಿರೋದ್ರಿಂದ ಐದು ಜನ ಸೇರಿ ಒಂದು ಕೆಲಸ ಮಾಡಿದ್ದಾರೆ. ಇಷ್ಟು ರಿಸ್ಕ್ ಇದೆ ಇದು. ತುಂಬ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಏನು ತೋರಿಸಿದೆ ಅದು ಬಂದು ಆಕ್ಸಿಡೆಂಟ್ ಆ್ಯಸ್ it is ಹಂಗೆ ಬಂದಿದೆ, ಅದರಲ್ಲಿ ಬೇರೆ ಮಾತಿಲ್ಲ. ಆದರೂ ಕೂಡ ಕಸ್ಟಮರ್ಗೆ ಡೆಲಿವರಿ ಕೊಟ್ಟು ಅವ್ರ ಕೈಗೆ ಹಾಕ್ಕೊಂಡು ನೋಡೋವರೆಗೂ ಕೂಡ ಸಮಾಧಾನ ಇರಲ್ಲ. ಯಾಕಂದರೆ ನಾವು ಎಷ್ಟೇ ಹೇಳಿರ್ಬೋದು ವಿಡಿಯೋದಲ್ಲಿ ಮಾಡೋವಾಗ ಕೆಲಸಗಾರರಿಗೆ ಎಷ್ಟಾದರೂ ಹೇಳಿರ್ಬೋದು, ಆದರೆ ಕಸ್ಟಮರ್ ತಗೊಂಡು ತುಂಬ ಚೆನ್ನಾಗಿದೆ ಅಂತ ಹೇಳೋವರೆಗೂ ಕೂಡ ನಿಜವಾಗ್ಲೂ ಹೇಳ್ತೀನಿ, ನೆಮ್ಮದಿ ಅಂತೂ ಇರಲ್ಲ. ಒಂದು ವೇಳೆ ಇದು ರಿಜೆಕ್ಟ್ ಮಾಡಿದ್ದಾರೆ ಅಂತ ಅಂದ್ಕೊಳ್ಳಿ, ತುಂಬ ಲಾಸ್ ಆಗುತ್ತೆ. ನಾನು ಇವಾಗ ನಾನು ಐದು ಜನ ಕೆಲಸ ಮಾಡಿದ್ದಾರೆ, ಐದಾರು ಜನ ಕೆಲಸ ಮಾಡಿದ್ದಾರೆ. ಆ ಐದಾರು ಜನಕ್ಕೆ ಹೋಗಿ ಈ ಥರ ರಿಜೆಕ್ಟ್ ಆಗಿದೆ, ವಾಪಸ್ ಮಾಡೋಕ್ಕಾಗಲ್ಲ, ಇದು ಬೇರೆದು ಮಾಡ್ತೀರಾ ಅಂತ ಕೇಳೋಕ್ಕೆ ನಾನು ಆಗಲ್ಲ. ಅದು ಅದು ಆಗದೆ ಇರೋ ಕೆಲಸ. ಯಾಕಂದರೆ ಅವ್ರು ಕಷ್ಟ ಬಿದ್ದವ್ರು ಕೆಲಸ ಮಾಡಿರ್ತಾರೆ, ಅವ್ರದ್ದು ಚಾರ್ಜ್ ಏನಿದೆ ನಾನು ಕೊಟ್ಬಿಟ್ಟಿರ್ತೀನಿ. ಮತ್ತು ಇವಾಗ ರಿಜೆಕ್ಟ್ ಆದಾಗ ಏನಾಗುತ್ತೆ ಅಂದರೆ ಅದೆಲ್ಲ ನನಗೆ ನಷ್ಟ ಬರುತ್ತೆ. ಅದಕ್ಕೋಸ್ಕರನೇ ಕೆಲವು ಆರ್ಡ್ರ್ಗಳು ತಗೊಳ್ಳುವಾಗ ಒಂದಕ್ಕೆ ಹತ್ತು ಸಲ ಯೋಚನೆ ಮಾಡಿ. ಕೆಲವರು ತುಂಬ ಫೋಟೋಸ್ ಕಳಿಸ್ತಿರ್ತಾರೆ, ಇದೆಷ್ಟಾಗುತ್ತೆ ಇದೆಷ್ಟಾಗುತ್ತೆ ಅಂತ. ಆವಾಗ ನಾನು ಒಂದೊಂದು ಸಲ ರಿಪ್ಲೈ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಹೇಳಿ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಅವೆಲ್ಲ ಹೇಳಿದ್ರು ಕೂಡ ವೇಸ್ಟ್ ಆಗುತ್ತೆ. ನಾನು ಹೇಳೋದಂದರೆ ನೀವು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಬೇಕಂದ್ರೆ ಫಸ್ಟು ತೂಕದ ಬಗ್ಗೆ ನೋಡಬೇಡಿ. ಮತ್ತು ಡಿಸೈನ್ ಸ್ವಲ್ಪ ಸಿಮ್ಲರ್ ಆಗಿ ಬರುತ್ತೆ. ನಾನು ಹೇಳೋದಂದರೆ ನೀವು ಹೇಳಿದ design same as it is ಮಾಡ್ತೀನಿ ಅಂತ ನಾನು ಹೇಳ್ತೀನಿ, ಆದರೆ ನಾನು ಕೂತ್ಕೊಂಡು ಇಲ್ಲಿ ಮಾಡಲಿಕ್ಕಾಗಲ್ಲ ಪ್ರತಿಯೊಂದನ್ನು. ಕೆಲವು ಕೆಲವು ಮತ್ತೆ ಏನು ಹೇಳಿದೆಯೋ ಅದೇ ಬರುತ್ತೆ, ಅದಕ್ಕಿಂತ ಚೆನ್ನಾಗೇ ಬರುತ್ತೆ ಕೆಲವು ಐಟಮ್ಗಳು. ತುಂಬ ಐಟಮ್ಗಳು ಅವರು ಅಂದ್ಕೊಂಡಿರೋದಕ್ಕಿಂತ ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಒಂದು ಪ್ರತಿಯೊಂದು ಲಾಭ ನಷ್ಟ ಹಿಟ್ಟು ಫ್ಲಾಪು ಅಂದಂಗೆ ಪ್ರತಿಯೊಂದು ಜ್ಯುವೆಲ್ರಿಯಲ್ಲೂ ಕೂಡ ಕೆಲವು ತುಂಬ ಚೆನ್ನಾಗಿ ಬಂದ್ಬಿಡ್ತವೆ. ಕೆಲವು ಅಟ್ರ್ ಫ್ಲಾಪ್ ಆದಂಗೆ ಬೇಡವೇ ಬೇಡ ಅನ್ನೋ ಥರ ಬರುತ್ತೆ. ಕೆಲವು ಜ್ಯುವೆಲ್ರಿ ರಿಜೆಕ್ಟ್ ಆಗ್ತವೆ. ಆ ರಿಜೆಕ್ಟ್ ಆದಾಗ ಮಾತ್ರ ತುಂಬ ಬೇಜಾರಾಗುತ್ತೆ. ಹಿಟ್ ಆದಾಗ ಮಾತ್ರ ಸಂತೋಷ ಅಷ್ಟು ಮಾತ್ರ ಇದ್ರೂ ಕೂಡ ರಿಜೆಕ್ಟ್ ಆದರೆ ಮಾತ್ರ ತುಂಬ ಬೇಜಾರಾಗುತ್ತೆ. ಇದೊಂದು ವಿಷಯ. ಮತ್ತು ಈಗ ಅರ್ಥ ಆಗಿರುತ್ತಲ್ಲ ನಾನು ಏನು ಹೇಳಿದ್ದೀನಿ ಅಂತ. ಏನಿಲ್ಲ, ಆರ್ಡ್ರ್ ಕೊಡುವಾಗ ಮಾತ್ರ ತೂಕದಲ್ಲಿ ಕಾಂಪ್ರಮೈಸ್ ಆಗಬೇಡಿ. ಮತ್ತು ಇನ್ನೊಂದೇನೆಂದರೆ ಡಿಸೈನಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಡಿ ಅಂತ ರಿಕ್ವೆಸ್ಟ್ ಅಷ್ಟೇ. ಇದು ದೊಡ್ಡ ಸಮಸ್ಯೆ ಏನಲ್ಲ ಬಿಡಿ. ಏನಿದ್ರೆ ಸ್ವಲ್ಪ ಡಿಸೈನ್ ಚೇಂಜ್ ಆದ ಮಾತ್ರಕ್ಕೆ ಏನೂ ಆಗೋಗಲ್ಲ. ಸ್ವಲ್ಪ ತೂಕ ಜಾಸ್ತಿ ಆಗಿದ್ರು ಕಡಿಮೆ ಆದರೂ ಏನಾದರೂ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಲಿಕ್ಕೋಸ್ಕರ ವೀಡಿಯೋದಲ್ಲಿ ಹೇಳ್ತಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ಇನ್ನು ಮತ್ತೆ ಕಸ್ಟಮರ್ ಬಂದು ಇದು ಚಿಕ್ಕ ಮಗುಗೆ ಕಿವಿ ಚುಚ್ಚಕ್ಕೆ ಅಂತೇಳಿ ಹೇಳಿದ್ದಾರೆ. ಇದೊಂದು ಹೇಳಿದ್ರು ಒಂದು ಗ್ರಾಮ್ ಹಂಗೆ ಇರಲಿ ಅಂತ ಅಂದ್ಕೊಂಡಿದ್ವಿ. ಇದು ತೂಕ ಏನು ಹೇಳಿಲ್ಲ ಅವರು, ಒಂದು ಗ್ರಾಮ್. ನಾನೇನಂದ್ರೆ ಸಣ್ಣ ಮಗು ಅಲ್ಲ, ಫಸ್ಟ್ ಟೈಮ್ ಚುಚ್ಚುವಾಗ ಸಣ್ಣದಿದ್ರೆ ಸಾಕು, ತುಂಬ ಹೆವಿ ಬೇಡ ಅಂತೇಳಿ ಇಷ್ಟು ಸಾಕು ಅಂತೇಳಿ ಅನಿಸ್ತು, ಇದು ತಂದಿದ್ದೀನಿ. ಇದು ಬಂದು ಒಂದು ಗ್ರಾಮ್ ಒಳಗಡೆ ಒಂದು ಒಂದು ಕಾಲು ಗ್ರಾಮ್ ಬಲ್ಲ ಬರುತ್ತೆ ಇದು. ನಾನು ಹೇಳಿದ್ರೆ ಇಂಥವೆಲ್ಲ ರೆಡಿ ಸ್ಟಾ ಸೇಮ್ ಆ್ಯಸ್ it is ಮಾಡೋಕ್ಕಾಗಲ್ಲ, ಈ ರೆಡಿ ಬರುತ್ತೆ. ಅದಕ್ಕೋಸ್ಕರ ಇವೇನಂದ್ರೆ ಇಂಥವು ತುಂಬ ಚೆನ್ನಾಗೇ ಇರ್ತವೆ. ಆಲ್ರೆಡಿ ಮಾಕ ರೆಡಿಮೇಡಲ್ಲಿ ಚೆನ್ನಾಗೇ ಇರ್ತವೆ. ಅದನ್ನೇ ನೀ ನಾನು ತಂದು ಕೊಟ್ಟಿದ್ದೀನಿ ಇದನ್ನು ಕಿವಿಗೆ. ಯಾಕಂದರೆ ಇದು ಇದನ್ನು ಕೂಡ ಮಾಡ್ಸೋಕ್ಕಾಗಲ್ಲ ಒಂದು ಗ್ರಾಮ್ ಒಂದೂವರೆ ಗ್ರಾಮಲ್ಲಿ, ಅದಕ್ಕೋಸ್ಕರ ಇವೆಲ್ಲ ರೆಡಿನೇ ತರಬೇಕು. ಇದೊಂದಾಯಿತು.
ಮತ್ತು ಪ್ರತಿಯೊಂದು ಕೂಡ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲೇ ಮಾಡಿರೋದು. ಯಾವುದು ಕೂಡ nine one six nine one six hallmark ಬಿಟ್ಟರೆ ಬೇರೆ ಯಾವುದು ಆರ್ಡ್ರ್ ಇಲ್ಲ ಇದು. ಮತ್ತು ಇನ್ನೂ ಒಂದು ಕಸ್ಟಮರ್ ಏನು ಮಾಡಿದ್ದಾರೆ, ನಮ್ಗೆ ಚಿನ್ನ ಬೇಕು ಅಂತೇಳಿ ನಾನು ಯೂಟ್ಯೂಬಲ್ಲೆಲ್ಲ ಹೇಳ್ತಿರ್ತಿದ್ದೆಲ್ಲ. ಮತ್ತು ಅವರು ನೋಡಿ, ಇದು ಬೇ ಕೆ ಆರ್ ಪುರದಿಂದ ಬೇರೆ ಕಸ್ಟಮರ್ ಒಬ್ಬರು ಆರ್ಡ್ರ್ ಮಾಡಿದ್ರು, ಹೊಸದಾಗಿ ಆರ್ಡ್ರ್ ಮಾಡಿದ್ದಾರೆ. ಅವರು ನಮಗೆ ಜ್ಯುವೆಲ್ರಿ ಏನು ಬೇಡ, ಬರೀ ಚಿನ್ನ ಬೇಕು ನಮಗೆ, ಮತ್ತು ಯಾವಾಗ ಬೇಕಾದ್ರೂ ಮಾರ್ಬೋದಲ್ಲ ಅಂತ ಕೇಳಿದೆ. ಆರಾಮಾಗಿ ಮಾರ್ಬೋದು ಸರ್, ಅದ್ರ ಬಗ್ಗೆ ಏನಿಲ್ಲ ಅಂತ ಹೇಳಿದೆ. ಸರಿ ಅಂತೇಳಿ ಅವರು ಒಂದು ಐವತ್ತು ಗ್ರಾಮ್ ನನಗೆ ಚಿನ್ನ ತಂದು ಕೊಡಿ ಅಂತ ಹೇಳಿದಾರೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಚಿನ್ನ ತಂದಿದ್ದೀನಿ. ಇದು ಕಸ್ಟಮರ್ ಏನು ಮಾಡಿದ್ರು, ನಮಗೆ ಬಿಸ್ಕೆಟ್ ಬೇಕು ಒಂದು ಐವತ್ತು ಗ್ರಾಮ್ ಅಂತ ಹೇಳಿದ್ರು. ಬಿಸ್ಕೆಟ್ ತೊಗೊಂಡ್ರೆ ಚಾರ್ಜ್ ಬೀಳ್ತದೆ ಸರ್ ತುಂಬ ಅಂತೇಳಿ ಹೇಳಿದೆ. ಮತ್ತು ನಾನು ಹೇಳ್ತಿರ್ತೀನಿ, ನೈನ್ ಒನ್ ಸಿಕ್ಸ್ ಆಯ್ನಗಳು ಇವೆಲ್ಲ ತೊಗೋಬೇಡಿ, ತೊಗೊಂಡ್ರೆ ಪ್ಯೂರ್ ಗೋಲ್ಡ್ ತೊಗೊಳ್ಳಿ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ತೊಗೊಳ್ಳಿ. ಅದು ಕೂಡ ಬಿಸ್ಕೆಟಲ್ಲಿ ಕಟ್ ಮಾಡಿರೋದಾಗಿರ್ಬೋದು, ಇಲ್ಲ ಅಂದಮೇಲೆ ಕೆ ಜಿ ಬಾರಲ್ಲಿ ಕಟ್ ಮಾಡಿರೋದು ತೊಗೊಳ್ಳಿ, ನಿಮಗೆ ರೇಟ್ ಕಡಿಮೆ ಬೀಳುತ್ತೆ. ಅದೊಂದು ನಾನು ಹೇಳ್ತೀನಿ. ಮತ್ತು ಇದು ಬಿಸ್ಕೆಟ್ಗೂ ಮತ್ತು ಕೆ ಜಿ ಬಾರ್ಗೂ ಸ್ವಲ್ಪ ರೇಟಲ್ಲಿ ವೇರಿಯೇಷನ್, ಕಲರ್ ವೇರಿಯೇಷನ್ ಇರ್ಬೋದು. ಯಾಕಂದರೆ ಅದು ಅದೇ ಕೆಲಸಕ್ಕೆ ಪಾಲಿಷ್ ಮಾಡಿರ್ತಾರೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಡಿಫ್ರೆನ್ಸ್ ಇರಲ್ಲ. ನೀವು ಬಿಸ್ಕೆಟ್ ತಗೊಂಡ್ರು ಮತ್ತು ಒಂದು ವೇಳೆ ನೀವು ಈ ಕೆ ಜಿ ಬಾರಲ್ಲಿ ಕಟ್ ಮಾಡಿದ್ರು ಕೂಡ ಪ್ಯೂರಿಟಿ ಎಲ್ಲ ಒಂದೇ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಇದೊಂದು ವಿಷಯ. ಮತ್ತು ಹಂಗಂತೇಳಿ ಎಲ್ಲಂದರೆ ಅಲ್ಲಿ ತಗೊಳ್ಳಿಕ್ಕೆ ಹೋಗಬೇಡಿ. ನೈನ್ ಒನ್ ಸಿಕ್ಸ್ ಇದು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ನ ತಗೊಳ್ಳೋಕೆ ಮಾತ್ರ ನಿಮಗೆ ತುಂಬ ನಂಬಿಕೆ ಇರೋ ಜಾಗದಲ್ಲಿ ತಗೊಳ್ಳಿ. ಮತ್ತು ಇನ್ನೊಂದೇಂದ್ರೆ ಯಾರ ಹತ್ರ ಅದನ್ನ ಹತ್ರ ಹೋಗಿ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಂತೇಳಿ ತೊಗೊಂಡ್ಬಿಡ್ಬೇಡಿ. ಇದನ್ನು ನಾನು ಮೆನ್ಷನ್ ಮಾಡಿ ಹೇಳಬೇಕಾಗಿತ್ತು, ಯಾಕಂದರೆ ಯಾರಾದರೂ ಮೋಸ ಮಾಡೋ ಚಾನ್ಸಸ್ ಇರುತ್ತೆ ಒಂದೊಂದ್ಸಲ. ಅದಕ್ಕೋಸ್ಕರ ನಾನು ಹೇಳೋದು, ನಿಮ್ಗೆ ಗೊತ್ತಿರೋ ಅಂಗಡಿಗೆ ಹೋಗಿ, ಗೊತ್ತಿರೋ ಜಾಗದಲ್ಲಿ ಹೋಗಿ ಮತ್ತೆ ಇನ್ನು ಬಿಲ್ ಬರ್ಸ್ಕೊಳ್ಳಿ ಕಂಪಲ್ಸರಿ, ಈ ಥರ ನಾವು ತೊಗೊಂಡಿದ್ದೀವಿ ಅಂತ ಅಂಗಡಿಯಲ್ಲಿ ಅಂತೇಳಿ. ಮತ್ತು ಇನ್ನೊಂದು ಹೊಸ ಕಸ್ಟಮರ್ ಇವ್ರು ಏನಂದರೆ, ಇವ್ರು ನನಗೆ ಫೋನ್ ಮಾಡಿ ಫೋನ್ ಮಾಡಿ ಕೇಳಿದ್ರು. ಇವರು ಬಂದು, ಸರ್ ನಮ್ಮ ಹತ್ರ ಹಳೆ ಚಿನ್ನ ಎಲ್ಲ ಇದೆ, ನಮ್ಮ ತಾಯಿಯವರು ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತೇಳಿ ತುಂಬ ಆಸೆ ಇಟ್ಕೊಂಡಿದ್ರು. ಅವರು ಅವ್ರಿಗಿಲ್ಲ, ಅವ್ರ ನೆನಪುಗೋಸ್ಕರ ನಮ್ಮ ಹತ್ರ ಹಳೆ ಜ್ಯುವೆಲ್ರಿ ಎಲ್ಲ ಇದೆ, ನೆಕ್ಲೆಸ್ ಇದೆ, ಬಳೆ ಇದೆ, ಎಲ್ಲ ಇದೆ, ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ಅವರು ಅಂತೇಳಿ ಇಟ್ಟಿರೋದು, ಅದನ್ನು ಏನು ಮಾಡೋದು, ಏನಾದರೂ ಡಿಸೈನ್ ಮಾಡಿಕೊಡಿ ನಮ್ಮ ಮಕ್ಕಳಿಗೆ ಮಾಡಿ ಇಡಬೇಕು ಅಂತೇಳಿ ಅಂದರು. ನಾನು ಹೇಳಿದೆ, ಬೇಡ ಸರ್, ಮಕ್ಕಳಿಗೆ ಜ್ಯುವೆಲ್ರಿ ಏನು ಮಾಡಿಸ್ಬೇಡಿ ನೀವು, ನೆಸಿಟಿ ಇಲ್ಲ ಅದು. ನಾನು ಹೇಳಿದೆ ಏನಂದರೆ, ನೀವು ನೀವು ತಾಯಿಯವರು ಇವಾಗ ಅವ್ರ ಜ್ಯುವೆಲ್ರಿ ಎಲ್ಲ ಇಟ್ಟಿರ್ತಾರೆ, ಅದನ್ನೆಲ್ಲ ಮೆಲ್ಟ್ ಮಾಡಿಬಿಟ್ಟು ಒಂದು ಒಂದು ರಾ ಮೆಟೀರಿಯಲ್ ಆಗಿ ಮಾಡೋಣ, ಬರೀ ಬರೀ ಚಿನ್ನ ಮಾಡಿ ಇಡೋಣ. ನಿಮಗೆ ಮಕ್ಕಳಿಗೆ ಅವಾಗ ಯಾವ್ದು ಇಷ್ಟ ಆಗುತ್ತೋ ಅದು ಆ ಚಿನ್ನ ನನಗೆ ಇಟ್ಕೊಂಡಿದ್ರೆ ಅವಾಗ ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತೇಳಿ, ಯಾವ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದು ಮಾಡಿಸಿ ಅವಾಗ ಅಂತ ಹೇಳಿದೆ. ಸರಿ, ಅದು ತುಂಬ ಇಷ್ಟ ಆಯಿತು ಅವ್ರಿಗೆ. ಅವ್ರೇನು ಮಾಡಿದ್ರು ಅಂದ್ರೆ, ಸರಿ ಇರೋ ಚಿನ್ನ ಎಲ್ಲ ತಂದರು, ಅವ್ರ ಹಳೆ ಚಿನ್ನ ಎಲ್ಲ ಕರಗಿಸ್ಬಿಟ್ಟಿದ್ದಾರೆ. ಕರಗಿಸ್ಬಿಟ್ಟು ಅವ್ರಿಗೆ ಏನಂದರೆ ಪ್ಯೂರಿಟಿ ಮಾಡಿ ಅದನ್ನು ಫೋಟೋ ಫಾರ್ಮ್ ಹಾಕ್ಸ್ಬಿಟ್ಟು ಅದು ಪ್ಯೂರಿಟಿ ಎಷ್ಟು ಬರುತ್ತೋ ಅದನ್ನೆಲ್ಲ ನಾವು ಏನೇ ಬಂದಿರಲಿ ಪ್ಯೂರಿಟಿ ಅದೆಲ್ಲ ಬೇಡ. ನಾನು ಹೇಳೋದಂದರೆ ಅವ್ರಿಗೆಲ್ಲ ಪ್ಯೂರಿಟಿನ ಎಲ್ಲ ಒಂದು ಮಾಡಿ ನಾನು ಇದು ಪ್ಯೂರ್ ಗೋಲ್ಡ್ನ ಕೊಡ್ತಿದ್ದೀನಿ. ಇದು ಬಂದು ಎಷ್ಟಿದೆ, ನಲವತ್ತೆಂಟು ಗ್ರಾಮ್ ಚಿಲ್ಲರೆ ಇದೆ ಇದು. ಹ್ಞೂ ಎಷ್ಟಿದೆ ಇದು? ನಲವತ್ತೆಂಟು ಗ್ರಾಮು. ಅವ್ರ ಮಕ್ಳಿಗೆ ಏನು ಬೇಕೋ ಅದು ಎತ್ತಿಟ್ಕೋಬೋದು ಅವರು. ಬಳೆಗಳು ಎಲ್ಲ ಇತ್ತು. ಇದು ಇನ್ನೂ ಇದೆ, ಚಿನ್ನ ಇದೆ ಅವ್ರದ್ದು, ಇನ್ನೂ ಇದೆ, ಇನ್ನೂ ಮೆಲ್ಟ್ ಮಾಡೋದಿದೆ. ಅದನ್ನೆಲ್ಲ ಕೆಲವು ಮೆಲ್ಟ್ ಮಾಡಿದ್ದಾರೆ, ಕೆಲವು ಮೆಲ್ಟ್ ಮಾಡಿಲ್ಲ, ಕೆಲವು ಹಂಗೆ ಯೂಸ್ ಮಾಡೋಣ ಅಂತ ಅಂದ್ಕೊಳ್ತಿದ್ದಾರೆ. ಆ ಥರ ನಿಮಗೂ ಕೂಡ ಏನಾದರೂ ಇದ್ದರೆ ನೀವು ಜ್ಯುವೆಲ್ರಿನ ವೇಸ್ಟ್ ಚೆ ಜ್ಯುವೆಲ್ರಿ ಇದೆ ಅಂದರೆ ಒಂದು ವೇಳೆ ಕಟ್ಟಾಗೋಗಿರುತ್ತೆ, ಒಂದು ವೇಳೆ ಅದನ್ನು ಯೂಸ್ ಮಾಡಲ್ಲ, ಇಂಥವು ಏನಾದರೂ ಇದ್ದರೆ ಬಂದು ನೀವು ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅದನ್ನು ಮೆಲ್ಟ್ ಮಾಡಿಬಿಟ್ಟು ನಿಮಗೆ ಪ್ಯೂರ್ ಗೋಲ್ಡ್ ಕೊಟ್ಬಿಡ್ತೀನಿ. ಇಲ್ಲಾಂದರೆ ಜ್ಯುವೆಲ್ರಿ ಅಂದ್ರೆ ಬೇಕಿದ್ರೆ ಜ್ಯುವೆಲ್ರಿ ಮಾಡಿಸ್ಕೊಳ್ಳಿ. ಜ್ಯುವೆಲ್ರಿ ನೆಸಿಟಿ ಇಲ್ಲ ಅಂದರೆ ಪ್ಯೂರ್ ಗೋಲ್ಡ್ನ ಚೇಂಜ್ ಮಾಡ್ಕೊಂಡು ಇಟ್ಕೊಳ್ಳಿ. ಇದು ವಿಷಯ, ಇದು ಹೊಸ ವಿಷಯ, ತುಂಬ ಹೊಸದು ಇದು. ಹ್ಞೂ ಅಷ್ಟೇ, ಇನ್ನೇನಿಲ್ಲ ವಿಡಿಯೋದಲ್ಲಿ ಹೇಳಲಿಕ್ಕೆ ಇನ್ನೇನಿಲ್ಲ. ನಿಮಗೂ ಏನಾದರೂ ಆರ್ಡ್ರ್ ಮಾಡಬೇಕಂದ್ರೆ ಜಿ ಸೆವೆನಲ್ಲಿ ಬಂದು ಆರ್ಡ್ರ್ ಮಾಡಿ. ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ, ಸಾಲ ಹಿಡಿಬೇಡಿ. ಮತ್ತು ನೀವೇನೇ ಆರ್ಡ್ರ್ ಮಾಡಿದ್ರು ಕೂಡ ಮೊದಲೇ ಫುಲ್ ಅಮೌಂಟ್ ಕೊಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಸಾಲ ಕೊಡೋಂಗಿದ್ರೆ ದಯವಿಟ್ಟು ನನ್ನ ಅಂಗಡಿಗೆ ಬರಲೇಬೇಡಿ. ಅದೊಂದು ನಮಸ್ಕಾರ ಆಗ್ತೀನಿ ನಿಮ್ಗೆ. ಯಾಕಂದರೆ ಅಬ್ಬಾ ತುಂಬ ಸತಾಯಿಸ್ಬಿಡ್ತಾರೆ. ಏನಾದರೂ ಸಾಲ ಕೊಟ್ಟಿದ್ದೀವಿ ಅಂದರೆ ಅಂತಿಂಥ ಟಾರ್ಚರ್ ಇರಲ್ಲ, ಕಸ್ಟಮರ್ ಹೋಗ್ತಾರೆ. ಆದ್ದರಿಂದ ನಾನು ಏನಂದರೆ ಕಸ್ಟಮರ್ ಬೇಡದೇ ಇದ್ರೂ ಪರವಾಗಿಲ್ಲ, ಅವ್ರೇಂದ್ರೆ ಹತ್ತು ಹತ್ತು ಲಕ್ಷ ಲಾಭ ಬರುತ್ತೆ ಅಂದರೂ ಕೂಡ ಅಂಥ ಕಸ್ಟಮರ್ ನನಗೆ ಬೇಕಿಲ್ಲ. ನನಗೆ ಏನಿದ್ರು ಕೂಡ ಸಾಲ ನಾನು ಕೊಡಲ್ಲ, ಸಾಲ ಕೇಳೋರು ಬರಬೇಡಿ ನನ್ನ ಅಂಗಡಿಗೆ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತು ನಾ ನಿಮ್ಗೆ ಏನೇನೋ ಲಾಭ ಇರುತ್ತೆ ಜಿ ಸೆವೆನಲ್ಲಿ ತೊಗೊಂಡ್ರೆ ಅಂತ ಮಾತ್ರ ಅನ್ಕೋಬೇಡಿ, ಏನೂ ಲಾಭ ಇರಲ್ಲ. ನಾನು ಹೇಳೋದ್ರೆ ನೀವು ಹೇಳಿದ್ದನ್ನು ನಾನು ಮಾಡ್ಕೊಡ್ತೀನಿ. ಅಂಗಡಿಗಿಂತ ಇನ್ನೂ ಒಂದು ಎರಡು ಪರ್ಸೆಂಟ್ ಕಡಿಮೆ ಇರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನು ಡಿಫ್ರೆನ್ಸ್ ಏನಿರಲ್ಲ. ಎರಡು ಪರ್ಸೆಂಟ್ ಅಂದರೆ ಕೇಳೋಕ್ಕೆ ಎರಡು ಪರ್ಸೆಂಟ್ ಅಂದರೆ ನಿಮ್ಗೆ ತುಂಬ ಸಣ್ಣ ಅನಿಸ್ಬೋದು, ಆದರೆ ಕೂಡ ಐಟಮ್ ಜ್ಯುವೆಲ್ರಿ ಜಾಸ್ತಿ ಆದಷ್ಟು ಕೂಡ ಎರಡು ಪರ್ಸೆಂಟ್ ಕೂಡ ದೊಡ್ಡ ಅಮೌಂಟೇ ಆಗುತ್ತೆ. ಅದನ್ನು ಯೋಚನೆ ಮಾಡಿ. ಇದು ವಿಷಯ. ಹ್ಞೂ ಏನೇನಿಲ್ಲ ಅಷ್ಟೇ. ಏನೋ ಫೋನ್ ಬರ್ತಿದೆ, ಆವಾಗಲಿಂದ ಫೋನ್ ಬರ್ತಿದೆ. ನಾನೊಂದು ಕಡೆ ಫೋನಲ್ಲಿ ವೀಡಿಯೋ ಮಾಡ್ತಿದ್ದೀನಿ, ಒಂದು ಕಡೆ ಫೋನ್ ಬರ್ತಿದೆ, ಅಷ್ಟೇ ವಿಷಯ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಮತ್ತು ತುಂಬ ಜನ ಹಂಗೆ ನೋಡ್ತಿದ್ದೀರಾ, ಮತ್ತು ನಿಮಗೆ ತುಂಬ ಯೂಸ್ ಆಗುತ್ತೆ ಏನಾದರೂ ನಾನು ಮಾಡೋ ವೀಡಿಯೋಗಳಂತ ಅಂದ್ಕೊಳ್ತೀನಿ. ಯೂಸ್ ಆಗೋಂಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದಾಗಿದ್ರೆ ಮತ್ತು ಶೇರ್ ಮಾಡಿ. ಕಾಮೆಂಟ್ ಮಾಡಬೇಡಿ ಕಾಮೆಂಟ್ ಮಾಡಬೇಡಿ ಅಂತ ಹೇಳ್ತಿರ್ತಿದ್ದೆ, ಆದರೆ ಕಾಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಈ ಥರ ಇಷ್ಟ ಆಗಿದೆ ಅಂತೇಳಿ ನಾನು ಓದ್ತೀನಿ, ರಿಪ್ಲೈ ಮಾಡೋಕ್ಕಂತೂ ಆಗಲ್ಲ, ಓದ್ತೀನಿ ಓದ್ತೀನಿ ಕಾಮೆಂಟಿಗಳೆಲ್ಲ ಓದ್ತಿರ್ತೀನಿ ಏನು ಮಾಡಿದ್ದಾರೆ ಅಂತ. ದೊಡ್ಡ ಕಾಮೆಂಟಿಗಳೇನು ಬರಲ್ಲ. ಹ್ಞೂ ಇದು ವಿಷಯ. ಅಷ್ಟೇ, ಇನ್ನೇನಿಲ್ಲ. ಆ ವಿಡಿಯೋನ ಕೊನೆಯಲ್ಲಿ ನಾನು ಹೇಳ್ತೀನಿ, ಜ್ಯುವೆಲ್ರಿ ಎಲ್ಲ ಒಂದೊಂದಾಗಿ ತೋರಿಸ್ತೀನಿ, ನೀವು ಡೀಟೇಲಾಗಿ ನೋಡಿ. ನಿಮ್ಗೆ ಇಷ್ಟ ಆಗಿದರೆ ಅದನ್ನು ಆರ್ಡ್ರ್ ಮಾಡಿ. Thank you. Subscribe ಮಾತ್ರ ಮಾಡ್ಕೊಳ್ಳಿ. ಇದು ಯಾಕಂದರೆ ಒಂದು ವಿಡಿಯೋ ಮಾಡಬೇಕಂದ್ರೆ ತುಂಬ ಹೊತ್ತು, ಅದಕ್ಕೋಸ್ಕರನೇ ಟೈಮ್ ಡಿವೈಡ್ ಮಾಡಬೇಕು, ಟೈಮ್ ಕೊಡಬೇಕು, ಮತ್ತು ಅದನ್ನು ಎಡಿಟ್ ಮಾಡಬೇಕು, ತಪ್ಪುಗಳು ಹೇಳಿರ್ತೀನಿ, ಮತ್ತು ಅದನ್ನು ಕಟ್ ಮಾಡಬೇಕು, ಈ ಥರ ಎಲ್ಲ ಇರುತ್ತೆ. ಆ ರಿಸ್ಕ್ ಮಾಡಿರೋದಕ್ಕೋಸ್ಕರ ಜಸ್ಟ್ ಒಂದು ಲೈಕ್ ಮಾಡಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Like ಮಾಡಿದ್ರೆ ಏನಾಗುತ್ತೆ ಅಂದರೆ ಏನೋ ಒಂಥರ ಸಂತೋಷ ಆಗುತ್ತೆ. ಏನಾದರೂ ಒಂದು ಕಾಮೆಂಟ್ ಮಾಡಿದಾಗ ಓ ವಿಡಿಯೋ ಮಾಡಿದ್ದಕ್ಕೆ ಸಂತೋಷ ಆಯಿತು ಅಂತೇಳಿ ಏನಾದರೂ ಅನಿಸುತ್ತೆ.
ಇನ್ನೇನಿದೆ ಕೊನೆಯಲ್ಲಿ ವಿಡಿಯೋ ಯಾವತ್ತೂ ಅಷ್ಟೇ ಜ್ಯುವೆಲ್ರಿ ಮನ್ನ ಮಾಡುವಾಗ ನಾನು ಕೊನೆಯಲ್ಲಿ ವಿಡಿಯೋಸ್ ಡೀಟೇಲ್ ಕೊಡ್ತೀನಿ. ಯಾಕಂದರೆ ಫಸ್ಟಲ್ಲಿ ಹೇಳ್ಬಿಟ್ರೆ ವಿಡಿಯೋ ಬಗ್ಗೆ ಅದು ಹೇಳಿದ್ರೆ ನೀವು ನಿಮ್ಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಕೊನೆಯಲ್ಲಿ ವಿಡಿಯೋದಲ್ಲಿ ಮತ್ತು ಇನ್ನೊಂದು ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ಮಾತಾಡಿ ರೆಕಾರ್ಡ್ ಮಾಡ್ತಿರ್ತೀನಿ. ಮತ್ತು ನಾನು ಫ್ರಂಟ್ ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾಯಿಂದ ರೆಕಾರ್ಡ್ ಮಾಡಿ ಫೋರ್ ಕೆದಲ್ಲಿ ತೋರಿಸ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಫಸ್ಟಲ್ಲಿ ಏನು ಜ್ಯುವೆಲ್ರಿನೂ ತೋರಿಸಲ್ಲ, ಸುಮ್ಮನೆ ಕೈಯಲ್ಲಿ ಇಟ್ಕೊಂಡು ತೋರಿಸಿರ್ತೀನಿ. ಮತ್ತು ನೀವು ಫೋರ್ ಕೆಲ್ಲಿ ನೋಡ್ಬೋದಲ್ಲ ಬ್ಯಾಕ್ ಕ್ಯಾಮ್ರಾಯಿಂದ ತೆಗೆದಾಗ, ಅದಕ್ಕೋಸ್ಕರನೇ ನಾನು ಹೇಳ್ದಲ್ಲ ಅಷ್ಟೇ. ನಿಮಗೆ ಡೀಟೇಲ್ ಗೊತ್ತಾಗುತ್ತೆ ಚೆನ್ನಾಗಿ ಅಂತ ಅಷ್ಟೇ, ಇದು ವಿಷಯ. ಹ್ಞೂ ಏನಾದಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. Thank you. ನೋಡಿ ವಿಡಿಯೋನ ಪ್ಲೀಸ್. ఎనిమిది గ్రాములు అయితే నేను చెప్పింటే BRACELET అదే
పది కిలోల పైన.
పదహైదు గ్రాముల పైన అయింది.